ಈಗ ದಸರಾಗೆ ಮೂರೇ ದಿನ ಬಾಕಿ ಇದೆ.
ಸರ್, ಮೊನ್ನೆ ಕೆಡಿಪಿ ಸಭೆಯಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರಿ ಸರ್, ನೀವು
ತಾವು
ನೀವು ಸೂಚನೆ ಕೊಟ್ಟಿದ್ರಿ ಸರ್ ಈ ಡ್ರಗ್ಸ್ ಗಾಂಜಾ.
ಸೂಚನೆ ಕೊಟ್ಟಿದ್ರಿ
ಹೌದಪ್ಪ, ಸೂಚನೆ ಕೊಟ್ಟಿದ್ದೀನಿ. ಅದಕ್ಕೆ ರೇವ್ ಪಾರ್ಟಿ ಮಾಡ್ತಾ ಇದ್ರಂತೆ, ರೇವ್ ಪಾರ್ಟಿ. ಸೊ ಅದಕ್ಕೆ ಕಾನೂನು ರೀತಿ ಕ್ರಮ ತಗೋತಾರೆ ಪೊಲೀಸ್ನವರು.
ಸರ್, ಈಗ ದಸರಾಗೆ ಮೂರು ದಿನ ಬಾಕಿ ಇದೆ ಸರ್, ತಾವು Mysore ಲ್ಲೇ ಇದ್ರಿ.
ಸರ್, Mysore
ಸೊ ನಿನ್ನೆ ವೀಕ್ಷಣೆಗೂ ಹೋಗ್ಬೇಕು ಅಂತಿದ್ರಿ, ಹೇಗೆ ಸಿದ್ಧತೆ ಆಗಿದೆ ಅಂತ ಹೇಳಿ ಸರ್? Mysore ದಸರಾ ದಸರಾಗೆ ಮೂರು ದಿನ ಮಾತ್ರ ಬಾಕಿ ಇದೆ.
ದಸರಾ
ಈಗ ನಾನು ಎರಡನೇ ತಾರೀಕು ಬರ್ತೀನಿ, ಅವತ್ತೆಲ್ಲ ನೋಡ್ತೀನಿ.
ಸರ್, ಈಗ ಲೋಕಾಯುಕ್ತ ಎ ಡಿ ಜಿ ಪಿ ಅವ್ರ ಮೇಲೆ ಕುಮಾರಸ್ವಾಮಿ ಗಂಭೀರವಾದಂತಹ ಒಂದು ಆರೋಪವನ್ನು ಮಾಡಿದ್ರು. ಅವರು ಕೂಡ ಒಂದು ಪತ್ರ ಬರೆದಿದ್ದಾರೆ, ಹಂದಿಗಳ ಜೊತೆ ಜಗಳ ಆಡೋದು ಬೇಡ ಅನ್ನುವಂಥ ಒಂದು ಪದವನ್ನು ಕೂಡ ಬಳಸ್ತಾ ಇದ್ದಾರೆ.
ಈಗ ನಾನು I do not to comment on that. ಅವರು ಎ ಡಿ ಜಿ ಪಿ ಮೇಲೆ ಅಲ್ಲ, A D G P
ಹೇಳಿ
Lokayukta A D
A D G P ಮೇಲೆ allegation ಮಾಡಿದ್ದಾರೆ, ಅವರು ಉತ್ತರ ಕೊಟ್ಟಿದ್ದಾರೆ, ಅಷ್ಟೇ ಗೊತ್ತಿರೋದು.
S I T ಅಲ್ಲ, ಅಧಿಕಾರಿಗಳನ್ನು ಟೀಕೆ ಮಾಡಕ್ ಹೊರಟ್ರ ಅಂತ ಈಗ ರಾಜಕಾರಣಿಗಳದಾಯ್ತು, ಈಗ ಅಧಿಕಾರಿಗಳ ಮೇಲೂ ಆಗ್ತಾ
ಯಾಕಂದ್ರೆ ಆಫೀಸರ್ಸ್ ಮೇಲೆ ಅಲಿಗೇಷನ್.
ಈಗ ತಪ್ಪು ಮಾಡಿಬಿಟ್ಟಿದ್ದಾರೆ.
ಇದೆ.
ಅಧಿಕಾರಿಗಳ ಮೇಲೆ ಟೀಕೆ ಮಾಡೋದು ಇದೆಯಲ್ಲ, ಯಾಕೆ ಮಾಡ್ತಾರೆ? ಸಿ, ಕಾನೂನು ಬಾಹಿರವಾಗಿ ಮಾಡಿದ್ರೆ ಟೀಕೆ.
ಹಂದಿ ಅನ್ನೋ ಪದ ಬಳಸಿರೋದು ಎಷ್ಟು ಮಟ್ಟಿಗೆ ಸರಿ ಸರ್?
ಇರಣ್ಣ ಬಳಸ್ತಾರೆ, ಒಂದ್ ನಿಮಿಷ ಇರಣ್ಣ.
ಆ
ಕುಮಾರಸ್ವಾಮಿ ಅವ್ರನ್ನ ಹಂದಿ ಅಂತ ಬಳಸಿರೋದು ಎಷ್ಟು ಮಟ್ಟಿಗೆ?
ಕುಮಾರಸ್ವಾಮಿ ನಂದಿ ಅಂತ ಬರ್ದಿದಾರ?
ಅಲ್ಲಲ್ಲ, ಆ ಪದವನ್ನ ಪಿಗ್ ಅಂತ ಇದ್ ಮಾಡಿ ಅಲ್ಲಿ ಬರ್ದಿದ್ದಾರೆ ಸರ್.
ಆ ಪದ ಪದ ಬರ್ದಿದ್ದಾರೆ. ಬರ್ನಾಡ್ ಶಾ ಹೇಳಿರೋದನ್ನ ಹೇಳಿದಾರೆ ಅಷ್ಟೇ.
ಅದೇ ಅದನ್ನೇ ಕೋಟ್ ಮಾಡಿ
ಅಂದ್ರೆ ಇದು
ಏ,
ಹೇಳ್ಯಾರ.
ವಿಚಾರಣೆ
ನಾನು I am not going to comment on that. ಹಂದಿ, ಕುಮಾರಸ್ವಾಮಿ ಹಂದಿ ಅಂತ ಹೇಳಿದಾರ?
ಬರ್ನಾಡ್ ಶಾ ಅವರ ಉಲ್ಲೇಖ ಉಲ್ಲೇಖ ವಾಕ್ಯ
ಸರ್, ಈಗ ಸರ್ ವಿಚಾರಣೆ
ಬರ್ನಾಡ್ ಶಾ ಹೇಳಿ, ಸಿ, ನಾನು I do not want to comment on that. ಅದರಲ್ಲಿ ಇಂಟರ್ಫಿಯರ್ ಆಗಲ್ಲ ನಾನು.
ಸರ್, ಅಧಿಕೃತವಾಗಿ ನಿರ್ಮಲಾ ಸೀತಾರಾಮನ್ ಅವ್ರ ಮೇಲೆಲ್ಲ ಎಫ್ I R ಆಗಿದೆ ಸರ್ ನಿನ್ನೆ.
ಅಲ್ಲ, ವಿಚಾರಣೆ ನಡೆಸ್ತಾ ಇರುವಂತಹ ಸರ್ ಸರ್ ವಿಚಾರಣೆ ನಡೆಸ್ತಾ ಇರುವಂತಹ ಅಧಿಕಾರಿಯ ಮೇಲೆ ಅಕ್ರಮದ ಆರೋಪವನ್ನು ಮಾಡುವಂಥದ್ದು ಅಂದ್ರೆ ವಿಚಾರಣೆ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆನ ಇದು?
ಯಾವುದು
ಈ ಎ ಡಿ ಜಿ ಪಿ ಮೇಲೆ ಇವರಿಗೆ ಒಂದು ಅಕ್ರಮದ ಆರೋಪ ಮಾಡಿದ್ದಾರೆ, ಮೂವತ್ತೆರಡು ಅಂತಸ್ತಿನ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಅಕ್ರಮ ಮಾಡಿದ್ದಾರೆ ಅನ್ನೋ ಆರೋಪ ಕುಮಾರಸ್ವಾಮಿ ಹೇಳಿದ್ದಾರೆ.
ನಾನು ನಿನ್ನೆ ಹೇಳಿದೆ, ಕುಮಾರಸ್ವಾಮಿ ಸ್ಟೇಟ್ಮೆಂಟ್ಗೆ ನಾನು ಉತ್ತರ ಕೊಡಲ್ಲ.
ಅಲ್ಲ, ನಿನ್ನೆ ಬೇರೆ ಇಶ್ಯೂ ಇತ್ತು, ಇವತ್ತು ಬೇರೆ ಇಶ್ಯೂ.
ಈ ಇಶ್ಯೂನೇ ಬೇರೆ, ಅದು ಎರಡು ಒಂದೇ.
ಸರ್, ಸ್ನೇಹಮಯಿ ಕೃಷ್ಣ ಅವ್ರ ಮೇಲೆ ಎಫ್ I R ಆಗಿದೆ sir.
ಅಲ್ಲ ಸರ್, ಇಂಥ ಅಧಿಕಾರಿಗಳನ್ನ sir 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 sir
sir ಈಗ ನಿಮ್ಮ ಮೇಲೆ ಇಡಿ ಇಡಿ sir ನಿಮ್ಮ
Snehamayi Krishna
sir ಒಂದ್ ನಿಮಿಷ, ಇಡಿಗೆ ಇಡಿ ಯಾಕಂದ್ರೆ ಸಿಬಿಐಗೂ ಸಹ ಕೊಡ್ಲಿಕ್ಕೆ ಹೈಕೋರ್ಟ್ಗೂ ಹೇಳಿದೆ
ಮೇಲೆ ಇಡಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ಸರ್.
ಕಂಪ್ಲೇಂಟ್ ಕೊಟ್ಟರೆ ಕಾನೂನು ಇರ್ತದೆ, ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ.
ಸರ್.
ಈಗ ಯಾರೋ ಈ ಕಂಪ್ಲೇಂಟ್ ಕೊಟ್ಬಿಟ್ಟ ತಕ್ಷಣ ಆಗತ್ತ ಅದು? ಕಾನೂನು ರೀತಿಯ ಕ್ರಮ ತಗೋಬೇಕು.
ಸ್ನೇಹಮಯಿ ಕೃಷ್ಣ ಅವ್ರ ಮೇಲೆ ಎಫ್ I R ಆಗಿದೆ ಸರ್.
ನಾನೀಗ ಕೋರ್ಟ್ನಲ್ಲಿದೆ ಅಲ್ಲ, ಇದು ಲೋಕಾಯುಕ್ತ ಪೊಲೀಸ್ನವ್ರ ಹತ್ರ ಇದೆ.
ಲೋಕಾಯುಕ್ತ
ನಾನು I do not want to interfere with that.
Sir, ಈಗ ದೇಸಾಯಿ
ಸರ್.
ಸರ್, ಇಂಥ
ನಿಮ್ ವಿರುದ್ಧ ದೂರು ಕೊಟ್ಟಂತಹ ಸ್ನೇಹಮಯಿ ಕೃಷ್ಣ ಅವ್ರ ವಿರುದ್ಧ ಕೂಡ ದೂರಾಗಿದೆ ಸರ್, ಎಫ್ I R
ಅವ್ರದ್ದು ಇದು ಕೂಡ ಕಮಿಟಿ ನಡೀತಾ ಇದೆ ಸರ್. ಸರ್
F I R ಆಗಿದೆ
ಆಗಿದೆ ಸರ್.
ಎಲ್ಲಿ
ಚಾಮರಾಜ.
ಬೇರೆ ಬೇರೆ ಕಡೆ ಆಗಿದೆ.
ಇದು ನಂಜನಗೂಡಲ್ಲಿ ಸರ್, ನಂಜನಗೂಡಲ್ಲಿ ಆಗಿದೆ ಸರ್, ನಂಜನಗೂಡ ಆಗಿದೆ ಸರ್.
ಚಾಮರಾಜನಗರದಲ್ಲಿ ಸಾಲ ಕೊಡಬೇಕು ಅಂತ, ನಂಜನಗೂಡಲ್ಲಿ ಮಹಿಳೆಗೆ ಹಿಂಸೆ ಕೊಟ್ರು ಅಂತ ಸರ್.
ನಂಗೆ ಗೊತ್ತಿಲ್ಲ, ಅವನು ಯಾರೋ ನಾನು ನೋಡೇ ಇಲ್ಲ, ಅವನು ಯಾರೋ ಅಂತ.
ಈಗ ಇವ
ಸರ್ ಈಗ Desai Committee report ನಡೀತಾ ಇದೆ ಸರ್.
ಸರ್ ಈಗ A D G P sir.
Sir sir.